ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಾನು ಜಾಗತೀಕರಣದ ರಾಜಕೀಯ ಪರಿಣಾಮಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಮೊದಲನೆಯದು ಶಕ್ತಿ ರಾಷ್ಟ್ರಗಳ ಒತ್ತಡ. ಶಕ್ತಿ ರಾಷ್ಟ್ರಗಳು ಅಂದ ತಕ್ಷಣ ಎರಡು ರಾಷ್ಟ್ರಗಳು ಪ್ರಮುಖವಾದದ್ದು, ಒಂದು ಅಮೇರಿಕ, ಇನ್ನೊಂದು ರಷ್ಯಾ. ಇವು ತನ್ನ ಸುತ್ತಮುತ್ತ ಇರುವಂತಹ ಚಿಕ್ಕ ಚಿಕ್ಕ ರಾಷ್ಟ್ರಗಳಿಗೆ ಅವರಿಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನ ಅಥವಾ ಅವರಿಗೆ ಅವಶ್ಯಕವಾಗಿರುವಂತಹ ವಸ್ತುಗಳನ್ನ ಅವರಿಗೆ ಕೊಟ್ಟು ಸಹಾಯ ಮಾಡ್ತಾ ಇದ್ದಾರೆ. ಆಮೇಲೆ ಇವರಿಗೆ ಯಾವಾಗ ದೊಡ್ಡ ರೀತಿಯಲ್ಲಿ ಸಹಾಯ ಬೇಕಾಗ್ತದನೋ ಅಂತ ಸಂದರ್ಭದಲ್ಲಿ ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ನೀವು ನಮಗೆ ನೀವು ಕಂಪಲ್ಸರಿಯಾಗಿ ಏನ್ ಮಾಡ್ಬೇಕು, ಸಹಾಯ ಮಾಡಲೇಬೇಕು ಅಂತ. ಈಗ ಯುದ್ಧ ಬಂತ ಆ ಟೈಮ್ ಒಳಗೆ ಏನ್ ಮಾಡ್ತಾರಪ್ಪ ಅಂತಂದ್ರ, ನಿಮ್ಮ ದೇಶದ ಸೈನಿಕರನ್ನ ನಮಗ್ ಕಳಿಸ್ರಿ ಅನ್ನೋ ಲೆಕ್ಕಕ್ಕೆ ಹೇಳ್ತಾರೆ. ಅವಾಗ ಮೊದಲೇ ಏನ್ ಮಾಡಿರ್ತಾರಪ್ಪ ಅಂದ್ರ ಅಲ್ಪ ಸ್ವಲ್ಪ ಅವ್ರ ಕಡೆಯಿಂದ ಸಹಾಯ ತಗೊಂಡಿರ್ತಾರ, ಇಲ್ಲ ಅನ್ನಕ್ ಬರಂಗಿಲ್ಲ. ಹಂಗಾಗಿ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅವರ ಒಂದು ಒತ್ತಡಕ್ಕೆ ಇವ್ರು ಮಣಿಯುವಂತ ಪರಿಸ್ಥಿತಿ ಬರ್ತಾ ಇದೆ. ಹಂಗಾಗಿರೋದ್ರಿಂದ ಇದು ಏನಪ್ಪಾ ಅಂತಂದ್ರ ರಾಜಕೀಯದ ಮೇಲೆ ಪರಿಣಾಮ ಬೀರ್ತದೆ ಅನ್ನುವಂಥ ಮಾತನ್ನ ಹೇಳಲಾಗ್ತದೆ. ಇನ್ನ ಎರಡನೇದು ಪರಮಾಧಿಕಾರಕ್ಕೆ ಧಕ್ಕೆ ಆಗ್ತದೆ ಅಂತ. ಈಗಾಗಲೇ ನಿಮ್ಗೆ ಗೊತ್ತದ, ಪರಮಾಧಿಕಾರ ಅಂತಂದ್ರ ರಾಜಕೀಯ ಅಧಿಕಾರ, ಸರ್ವೋಚ್ಚವಾದಂತ ಅಧಿಕಾರ, ಪರಮ ಶ್ರೇಷ್ಠವಾದಂತ ಅಧಿಕಾರ. ಇದಕ್ಕೆ ಧಕ್ಕೆ ಬರ್ತದ ಅಂತ ಹೇಳ್ತಾರೆ. ಯಾವಾಗ ಈ ದೊಡ್ಡ ರಾಷ್ಟ್ರಗಳ ಮಾತುಗಳನ್ನ ಕೇಳೋದಿಲ್ವೋ ಅಂತಹ ಟೈಮ್ ಒಳಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸಣ್ಣ ಪುಟ್ಟ ಏನು ರಾಜ್ಯಗಳಿದಾವ ಇವುಗಳ ಮೇಲೆ ಆಕ್ರಮಣ ಮಾಡ್ತಾರ, ಅದರರ್ಥ ದಂಡೆತ್ತಿ ಹೋಗ್ತಾರ. ಹೋದ್ರಪ್ಪ ಅಂತಂದ್ರೆ ಮೊದ್ಲೇ ಜನನೂ ಕಡಿಮೆ ಇರ್ತಾರ, ಅವ್ರ ಹತ್ರ ಹಣನೂ ಇರಲ್ಲ, ಜೊತೆಗೆ ಯಾವುದೇ ಅಸ್ತ್ರಶಸ್ತ್ರಗಳು ಹೆಚ್ಚಿಗೆ ಪ್ರಮಾಣದಲ್ಲಿ ಇರಲ್ಲ. ಹಂಗಾಗಿ ಸೋಲುವಂತ ಪರಿಸ್ಥಿತಿ ಬರ್ತದ. ಸೋತ್ರಪ್ಪ ಅಂತಂದ್ರ ದೇಶ ಯಾರ ಕಡೆ ಆಗ್ಬಿಡ್ತದ, ಇವ್ರ ಒಳಗ್ ಬಂದ್ಬಿಡ್ತದ. ಸೊ ಹಂಗಾಗಿರೋದ್ರಿಂದ ಅಲ್ಲಿ ಏನಾಯ್ತು, ಪರಮಾಧಿಕಾರಕ್ಕ ಧಕ್ಕೆ ಬಂದ್ಬಿಡ್ತದ, ರಾಜಕೀಯ ಅಧಿಕಾರ ಉಳಿಯಲ್ಲ, ಆ ದೇಶ ತನ್ನದೇ ಆದಂತ ಸ್ವತಂತ್ರವನ್ನ ಕಳ್ಕೊಳ್ತದ ಅಂತ. ಇನ್ನ ಮೂರನೇದಾಗಿ ಸಾಂಸ್ಕೃತಿಕ ದಾಳಿ. ಜಾಗತೀಕರಣದಿಂದಾಗಿ ಜನ ಎಲ್ಲಿ ಎಲ್ಲಿ ಹೋಗ್ತಾ ಇದ್ರಪ್ಪ ಅಂತ ಒಂದು ದೇಶದಿಂದ ಇನ್ನೊಂದು ದೇಶಕ್ಕ ಹೋಗ್ತಾ ಇದ್ದಾರೆ. ಅವಾಗ ಅಲ್ಲಿರುವಂತಹ ಸಂಸ್ಕೃತಿಯನ್ನ ನೋಡ್ಬಿಟ್ಟು ನಮ್ಮ ದೇಶದೊಳಗೆ ಅಂತಹ ಸಂಸ್ಕೃತಿ ಬರ್ತಾ ಇದೆ. ಈಗ ಹಿಪ್ಪಿ ಸಂಸ್ಕೃತಿ ಅಂತ ಹೇಳ್ತಾರೆ ನೋಡ್ರಿ. ಹಿಪ್ಪಿ ಸಂಸ್ಕೃತಿ ಅಂತಂದ್ರ ಈ ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ. ಗಂಡ್ಮಕ್ಳು ನಮ್ಮಂಗೆ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಕೂದಲ ಬಿಟ್ಟು ಅಡ್ಡಾಡುವಂತ ಪರಿಸ್ಥಿತಿ ಬರ್ತದ. ಅವಾಗ ನಮಗೇನ್ ಅನಿಸ್ತದಪ್ಪ ಅಂತಂದ್ರೆ ಎಂತ ಸಂಸ್ಕೃತಿಪ್ಪ ಅಂತ. ಯಾಕಂದ್ರೆ ಅವ್ರ ಅವರಲ್ಲಿರುವಂತಹ ಸಂಸ್ಕೃತಿ ನಮ್ಮಲ್ಲಿ ಬರ್ತಾ ಇದೆ, ನಮ್ಮಲ್ಲಿರುವಂತಹ ಸಂಸ್ಕೃತಿ ಅವರಲ್ಲಿ ಹೋಗ್ತಾ ಇದೆ. ಹಾಗಾಗಿ ಇಲ್ಲೇನಾಯ್ತಪ್ಪ ಅಂತಂದ್ರೆ ಸಂಸ್ಕೃತಿ ಹಾಳಾಗುವಂತ ಪರಿಸ್ಥಿತಿ ಬರ್ತಾ ಇದೆ ಅಂತ. ಇನ್ನ ಜೀವನ ಶೈಲಿಗೆ ಗುಲಾಮರಾಗುತ್ತಿದ್ದಾರೆ ಅಂತ.
ನಮ್ಮ ದೇಶದ ಜೀವನ ಶೈಲಿನೇ ಬೇರೆ ರೀ, ಆಮೇಲೆ ವಿದೇಶದ ಜೀವನ ಶೈಲಿನೇ ಬೇರೆ ಆಗ್ಯದ. ನಮ್ದು ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಪ್ರದಾಯ ಅಳವಡಿಸ್ಕೊಂಡಿರುವಂಥದ್ದು. ಈಗ ಬೆಳಗಿನ ಜಾವ ಎದ್ದು ಸ್ನಾನ ಮುಗಿಸಿ ತಂದೆ ತಾಯಿಗೆ ನಮಸ್ಕಾರ ಮಾಡಿ ಕೊಟ್ಟಿರೋ ತಿಂಡಿಯನ್ನು ತಿಂದು ನಾವು ಹೋಗ್ತಾ ಇದ್ದೀವಿ ಹೊರಗಡೆ ಕೆಲಸಕ್ಕೆ. ಅಲ್ಲಿ ಹಂಗಿಲ್ರಿ ಸಂಸ್ಕೃತಿ, ಎದ್ದ ತಕ್ಷಣ ಸರಾಯಿ ಕುಡಿಯೋದೆ, ಸಿಗರೇಟ್ ಅಪ್ಪನ ಎದುರಿಗೆನೆ ಸೇದೋದು. ಅಂದ್ರ ಈ ರೀತಿಯಾದ ಹೊಲಸು ವಾತಾವರಣ ಎಲ್ಲದಪ್ಪ ಅಂತಾರೆ ಕೆಟ್ಟ ಚಟಗಳಿಂದ ಕೂಡಿರುವಂತಹ ಸಂಸ್ ಸಂಸ್ಕೃತಿ ಅಲ್ಲದ. ಇವತ್ತ ನಾವು ಏನೋ ಬರ್ತಡೇ ಮಾಡ್ಬೇಕಾದ್ರೂ ನಮ್ಮ ದೇಶದ ಸಂಸ್ಕೃತಿ ಪ್ರಕಾರ ಮಾಡ್ತಾ ಇಲ್ರಿ. ಮತ್ತ ಇವತ್ತಿನ ದಿನ ಕೇಕ್ ಕಟ್ ಮಾಡೋದು ಅಥವಾ ಅವ್ರಂಗೆ ಪಾರ್ಟಿ ಮಾಡೋದು, ರಾತ್ರಿ ಎಲ್ಲ ಓಡಾಡೋದು, ಹಾಕೊಂಬರ್ಕ ಬಟ್ಟೆ ಹಾಕೊಳ್ಳೋದು, ಇಂಥದ್ದೆಲ್ಲ ಯಾವ್ದ್ರಲ್ಲಿ ಆಗ್ತಾ ಇದೆ? ಅವರ ಜೀವನ ಶೈಲಿ ನಮ್ಮಲ್ಲಿ ಬಂದಂಗೆ ಆಗ್ಬಿಟ್ಟದ. ಹಾಗಾಗಿ ಫಾಸ್ಟ್ ಫುಡ್ಗೆ ನಾವು ಏನ್ ಮಾಡಿದೀವಿ, ಬಹಳಷ್ಟು ಒತ್ತಾಯ ಪೂರ್ವಕವಾಗಿ ನಾವು ಅವುಗಳನ್ನ ಏನ್ ಮಾಡ್ತಾ ಇದೀವಿ, ಸೇವನೆ ಮಾಡ್ತಾ ಇದೀವಿ. ಸೊ ಹಾಗಾಗಿರೋದ್ರಿಂದ ಇದು ಸಹಿತ ಏನಾಗ್ತದಪ್ಪ ಅಂತಂದ್ರೆ ರಾಜಕೀಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಇನ್ನ ಸಾಲ ಮನ್ನಾ ರದ್ದುಗೊಳಿಸುವುದು ಅಂತ, ಇದು ಸ್ಪೆಷಲಿ ಯಾರಿಗೆ ಬರ್ತದಪ್ಪ ಅಂತಂದ್ರ ರೈತರಿಗೆ. ರೈತರಿಗೆ ಕಷ್ಟ ನೋಡ್ಲಿಕ್ಕೆ ಆಗಲ್ಲ. ಈಗ ಮಳೆ ಬಂದ್ರೆ ಬೆಳೆ, ಇಲ್ಲ ಅಂತಂದ್ರೆ ಬೆಳೆ ಇಲ್ಲ. ಅವಾಗ ಅವರ ಜೀವನೋಪಾಯಕ್ಕೆ ಹಣ ಬೇರೆ ಕಡೆಯಿಂದ ಬೇರೆ ಮೂಲದಿಂದ ಹಣ ಬರಲ್ಲ. ಹಾಗಾಗಿರೋದ್ರಿಂದ ಇವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರ ತನ್ನ ಹೊಲದ ಮೇಲೆ ಸಾಲ ತೆಗೆದು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದಾಗ್ಲಿ, ಮದುವೆ ಮಾಡೋದಾಗ್ಲಿ, ಅಥವಾ ಇನ್ನಿತರೆ ಉದ್ಯೋಗಕ್ಕಾಗಿ ಇರ್ಬೋದು, ಬಿಸ್ನೆಸ್ಗಾಗಿರ್ಬೋದು ಬಳಕೆ ಮಾಡ್ತಾ ಇದ್ದಾರೆ. ಆ ಸಾಲ ತುಂಬಲಿಕ್ಕೆ ಆಗಲ್ಲ, ಯಾಕಂದ್ರೆ ಮಳೆ ಇರ್ಲಾರ್ದ ಕಾರಣ ಬೆಳೆ ಬರಲ್ಲ, ಸಾಲ ತುಂಬಲಿಕ್ಕೆ ಆಗಲ್ಲ. ಅಂತ ಸಂದರ್ಭದಲ್ಲಿ ಇವರು ಸರ್ಕಾರವೇ ತುಂಬ್ತದ ಅನ್ನೋ ರೀತಿಯಲ್ಲಿ ಏನ್ ಮಾಡ್ತಾರಪ್ಪ ಅಂತಾರೆ ಸುಮ್ಮನೆ ಕೂತ್ಕೊಂಡ್ ಬಿಡ್ತಾ ಇದ್ದಾರೆ. ಇದು ರಾಜಕೀಯದ ಮೇಲೆ ಪರಿಣಾಮ ಬೀರ್ತದ. ಯಾಕಂತಂದ್ರೆ ಒಂದ್ ಸರಿ ಓಕೆ, ಎರಡು ಸರಿ ಓಕೆ, ಪ್ರತಿ ಸಾರಿ ಇದ್ದವರು ಕೊಡ್ತಾರ, ಇಲ್ಲದವರು ಸರಿ ಇದ್ದವರು ಸಹಿತ ಕೊಡಲ್ಲ. ಏ ಸರ್ಕಾರ ತುಂಬ್ತದ ತಗೋ, ಅದಕ್ಕೇನಾಗ್ತದ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತಾರ್ರಿ. ಸೊ ಹಂಗೆ ಇದರಿಂದ ಏನಾಗ್ತದಪ್ಪ ಅಂತಂದ್ರ ಇದು ಸಹಿತ ರಾಜಕೀಯದ ಮೇಲೆ ಪರಿಣಾಮ ಬೀರ್ತದ. ಇನ್ನ ರಾಜಕೀಯ ಅಸ್ಥಿರತೆ, ಜಾಗತೀಕರಣದಿಂದಾಗಿ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಐದು ವರ್ಷದವರೆಗೆ ಅಧಿಕಾರ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದೇ ಗೊತ್ತಾಗಲ್ಲ. ಇವತ್ತಿರ್ತಾರ, ನಾಳೆಗೆ ಹೋಗುವಂತ ಚಾನ್ಸಸ್ ಇರ್ತದ. ಯಾಕಂದ್ರೆ ಜನರು ಬಹಳ ಜಾಗೃತರಾಗಿದಾರ. ಮತ್ತ ಅಲ್ಲಿರುವಂತ ಜನ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರ ತನ್ನ ಮನ್ಸಿಗೆ ಬಂದಂತವ್ರಿಗೆ ಓಟ್ ಹಾಕ್ತಾ ಇದಾರ. ಬಹುಮತ ಯಾವುದಕ್ಕೂ ಸಿಗ್ತಾ ಇಲ್ಲ. ಸಮ್ಮಿಶ್ರ ಸರ್ಕಾರದ ರಚನೆ ಮಾಡುವಂತ ಪರಿಸ್ಥಿತಿ ಬಂದದ. ಹಂಗಾಗಿರೋದ್ರಿಂದ ಇಲ್ಲೇನಾಗ್ತದಪ್ಪ ಅಂತಂದ್ರೆ ಸರ್ಕಾರ ಉರುಳಿ ಯಾವಾಗ ಹೋಗ್ತದ ಅಂತ ಗೊತ್ತಿಲ್ಲ. ಹಾಗಾಗಿ ಇದು ಅಸ್ಥಿರವಾಗ್ತದ ಅಂತ ಇಲ್ಲಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ಸಾಮೂ ಸಮೂಹ ಮಾಧ್ಯಮಗಳ ಮಾಧ್ಯಮಗಳ ಮೇಲೆ ಏನಪ್ಪಾ ಅಂತಂದ್ರೆ ನಿಯಂತ್ರಣ.
ಇಲ್ಲವೇ ಇಲ್ಲ ಅಂತ. ಈಗ ನಾವು ಲೈವ್ ಟೆಲಿಕಾಸ್ಟ್ನಲ್ಲಿ ಅಲ್ಲಿ ಏನ್ ನಡೀತದೆ ಅನ್ನುವಂಥದ್ದು ನಾವು ನೋಡ್ತೇವೆ. ಈಗ ಸದ್ಯಕ್ಕೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ನಾವೆಲ್ಲರೂ ಅದನ್ನ ಏನ್ ಮಾಡ್ಕೋಬಹುದು, ಕುತ್ಕೊಂಡು ನೋಡ್ಬೋದು. ಸಮೂಹ ಮಾಧ್ಯಮಗಳು ಅಂದ ತಕ್ಷಣ T V, radio, news paper, mobile, cinema ಇವೆಲ್ಲವೂ ಯಾವ್ದ್ರಲ್ಲಿ ಬರ್ತದಪ್ಪ ಅಂತಂದ್ರೆ ಸಮೂಹ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆ ಸಿನಿಮಾದಲ್ಲಿ, ಧಾರಾವಾಹಿಗಳಲ್ಲಿ ಏನ್ ನೋಡ್ತಾ ಇದಾರೋ ಅದನ್ನೇ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಜನ ಇವತ್ತು ಮಾಡ್ಲಿಕ್ಕೆ ಹೊರಟಿದಾರ. ಸೊ ಹಂಗಾಗಿರೋದ್ರಿಂದ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ರಾಜಕೀಯದ ಮೇಲೆ ಪ್ರಭಾವ ಬೀರ್ತಾ ಇದೆ. ಧನ್ಯವಾದಗಳು. ಇದು ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ.